ಹಲೋ ಫ್ರೆಂಡ್ಸ್, ನಮಸ್ತೆ. ನಾವಿವತ್ತು rava laddu ಮಾಡೋಣ. ಒಂದು ಕೊಬ್ಬರಿ ಬಟ್ಲು ತಗೊಂಡು ಅದ್ರ ಮೇಲಿರುವಂತ ಸಿಪ್ಪೆಯನ್ನ ನಾವ್ ಈ ರೀತಿ ತಕ್ಕೊಳ್ಳೋಣ. ಯಾಕೆಂದ್ರೆ ಇದು ಕೊಬ್ಬರಿ ತುರಿ ಮಾಡ್ಕೋಬೇಕಾದ್ರೆ ಅದು ಬ್ಲ್ಯಾಕ್ ಬ್ಲ್ಯಾಕ್ ಬರುತ್ತೆ. ಹಾಗಾಗಿ ತುರ್ದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಏಲಕ್ಕಿಯನ್ನ ಅದ್ರೊಳಗಡೆ ಹಾಕೋಣ, ಜಾರ್ ಒಳಗಡೆ. ಏಲಕ್ಕಿ ಕೊಬ್ಬರಿ ಎರಡೂ ಸೇರಿಸಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಒಂದು ತಟ್ಟೆಯಲ್ಲಿ ಡ್ರೈ ಫ್ರೂಟ್ಸ್ ತಗೊಳ್ಳಿ. ದ್ರಾಕ್ಷಿ, ಬಾದಾಮಿ, ಗೋಡಂಬಿ ಇದ್ ಮೂರು ಕೂಡ ನಾವು ತುಪ್ಪದಲ್ಲಿ ಹುರ್ಕೋಬೇಕು. ಈಗ ನಾವು ಒಂದು ತಪ್ಪಲೆ ತಗೊಳ್ಳೋಣ. ಅದ್ರಲ್ಲಿ ಚಿರೋಟಿ ರವೆ, ಒಂದು ಪಾವ್ ಚಿರೋಟಿ ರವೆ ಅಂದ್ರೆ ಒಂದು ಕೆಜಿ ಚಿರೋಟಿ ರವೆ, ಆ ಮೆಜರ್ಮೆಂಟ್ ಅಲ್ಲಿ ಒಂದು ಪಾವ್ಗೆ ಮುಕ್ಕಾಲ್ ಪಾವ್ ಹಾಕ್ಬೇಕು ಸಕ್ಕರೆ. ಇದನ್ನ ನಾವೀಗ ಕಮ್ಮಿ ಫ್ಲೇಮ್ ಅಲ್ಲಿ ಹುರ್ಕೊಳ್ಳೋಣ. ನೋಡಿ, ಈ ರೀತಿ ಕಮ್ಮಿ ಫ್ಲೇಮ್ ಅಲ್ಲಿ ನಿಧಾನಕ್ಕೆ ಹುರ್ಕೊಳ್ಳೋಣ. ನಂತರ ಇದಕ್ಕೆ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿರುವಂತಹ ಕೊಬ್ಬರಿ ಮತ್ತೆ ಏಲಕ್ಕಿ ಎರಡೂನು ಇದಕ್ಕೆ ಸೇರಿಸಿ, ಮತ್ತೆ ಇದನ್ನು ಕೂಡ ನಾವು ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗೋ ತರ ಕಮ್ಮಿ ಇದ್ರಲ್ಲಿ ಹುರ್ಕೋಬೇಕು. ಮತ್ತೆ ಒಂದು ಜಾರ್ನಲ್ಲಿ ಸಕ್ಕರೆ, ಇದನ್ನ ನಾವೀಗ ಮಿಕ್ಸಿ ಮಾಡ್ಕೊಳ್ಳೋಣ. ಇದು ನೀಟಾಗಿ ಪೌಡರ್ ಆದ ನಂತರ ಈಗ ಈ ರವೆನ ಚೆನ್ನಾಗಿ ನೀಟಾಗಿ ಹುರಿದಿರ್ಬೇಕು. ಎಲ್ಲ ನೀಟಾಗಿ ಕೊಬ್ಬರಿ ಏಲಕ್ಕಿ ಎಲ್ಲಾನು ನೀಟಾಗಿ ಮಿಕ್ಸ್ ಆಗಿರ್ಬೇಕು. ಇವಾಗ ಇದ್ರನ್ನ ಚೆನ್ನಾಗಿ ಹುರ್ಕೊಂಡ್ ನಂತರ ನೋಡಿ, ಹೀಗೆ ನೀಟಾಗಿ ಫುಲ್ಲು ಮಿಕ್ಸ್ ಆಗೋ ರೀತಿಯಲ್ಲಿ ಚೆನ್ನಾಗಿ ಕಮ್ಮಿ ಕಾವ್ನಲ್ಲಿ ಹುರ್ಕೋಬೇಕಾಗತ್ತೆ. ಒಂದ್ ಸ್ವಲ್ಪ ತಣ್ಣಗಾಗಕ್ ಬಿಡ್ಬೇಕು ಅದನ್ನ, ಜಾಸ್ತಿ ಅಲ್ಲ, ಒಂದ್ ಸ್ವಲ್ಪ ಒಂದೆರಡ್ ಮೂರ್ ನಿಮಿಷ ಹಂಗೆ ತಣ್ಣಗಾಗೋದಿಕ್ಕೆ ಬಿಡ್ಬೇಕು. ನೋಡಿ, ನಿಧಾನಕ್ಕೆ ಹುರ್ಕೋಬೇಕು, ಇಲ್ಲ ಅಂದ್ರೆ ಈ ರೀತಿ ಒಂದ್ ಸ್ವಲ್ಪ ಇದಾದ್ರೂನು ಚೆಲ್ಲುತ್ತೆ. ಈಗ ನಾವು ಸಕ್ಕರೆಯನ್ನ ಬೆರೆಸ್ಕೊಳ್ಳೋಣ. ಇದಕ್ಕೇನೆ ಪುಡಿ ಮಾಡ್ಕೊಂಡ್ವಲ್ಲ, ಆ ಸಕ್ಕರೆನ ನಾವ್ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು.
ಅಂದ್ರೆ ಮಿಕ್ಸ್ ಮಾಡುವಂತ ಸಕ್ಕರೆ ತುಂಬಾನು ನೈಸ್ ಆಗಿನೂ ರುಬ್ಬಾರ್ದು, ತುಂಬಾ ದಪ್ಪನೂ ಇರ್ಬಾರ್ದು. ಅಂದ್ರೆ ಸ್ವಲ್ಪ ತರಿ ತರಿಯಾಗಿ ಒಂದ್ ಸ್ವಲ್ಪ ಪೌಡರು ಇರ್ಬೇಕು, ಸ್ವಲ್ಪ ಸಕ್ಕರೆ ಸಿಗೋ ತರಾನು ಇರ್ಬೇಕು. ನಾವು ರವೆ ಉಂಡೆ ತಿನ್ಬೇಕಾದ್ರೆ ಅದು ಮಧ್ಯ ಮಧ್ಯ ಸಕ್ಕರೆ ತರಾನು ಸಿಕ್ಕಿದ್ರೆ ಅದು ರವೆ ಸಕ್ಕರೆ ಚೆನ್ನಾಗ ಅನ್ಸತ್ತೆ. ಈಗ ನೆಕ್ಸ್ಟ್ ಇದನ್ನ ಸಕ್ಕರೆ ಹಾಕಿದ ನಂತರ ಈಗ ನಾವು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಚೆನ್ನಾಗಿ ನೀಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದೇ ಪ್ಯಾನ್ ಅಲ್ಲಿ ತುಪ್ಪ ಹಾಕೊಳ್ಳಿ. ಅಂದ್ರೆ ನಿಮ್ಗೆ ಎಷ್ಟು ಬೇಕೋ ತುಪ್ಪ ನೋಡ್ಕೊಂಡು ಆ ಡ್ರೈ ಫ್ರೂಟ್ಸ್ ನ ರೋಸ್ಟ್ ಮಾಡೋದಕ್ಕೋಸ್ಕರ ನೀವು ತುಪ್ಪನ ನೀಟಾಗಿ ಅದ್ ಬಿಸಿ ಆಗ್ಬೇಕು. ಬಿಸಿ ಆದ ನಂತರ ನಾವೀಗ ಡ್ರೈ ಫ್ರೂಟ್ಸ್ ತಗೊಳ್ಳೋಣ. ನೋಡಿ, ಬಾದಾಮಿ, ಗೋಡಂಬಿ ಮತ್ತೆ ದ್ರಾಕ್ಷಿ ಇದ್ ಮೂರುನು ಚೆನ್ನಾಗಿ ಕಮ್ಮಿ ಕಾವಲ್ಲಿ ನೀಟಾಗಿ ರೋಸ್ಟ್ ಆಗಿರ್ಬೇಕು. ನೀವು ಒಂದೇ ಸತಿ ಜೋರಾಗಿ ಫ್ಲೇಮ್ ಇಟ್ಟು ಹಾಕಿದ ತಕ್ಷಣ ಏನಾಗುತ್ತೆ, ಡ್ರೈ ಫ್ರೂಟ್ಸ್ ಎಲ್ಲ ಒಂದೇ ಸತಿ ಸುಡೋ ತರ ಆಗ್ಬಿಡುತ್ತೆ. ಕಮ್ಮಿ ಫ್ಲೇಮ್ ಅಲ್ಲಿ ನಿಧಾನಕ್ಕೆ ಚೆನ್ನಾಗಿ ರೋಸ್ಟ್ ಆಗ್ಬೇಕದು. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ಇವಾಗ ನಾವು ರವೆ ಇರುತ್ತಲ್ಲ ಅದ್ರೊಳಗಡೆನೆ ಹಾಕೊಂಡು ಇದನ್ನ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫುಲ್ ನೀಟಾಗಿ ಎಲ್ಲಾ ಕಡೆ ಸ್ಪ್ರೆಡ್ ಆಗೋ ರೀತಿ ಡ್ರೈ ಫ್ರೂಟ್ಸು ತುಪ್ಪ ಎಲ್ಲ ಹಾಕಿರ್ತೀವಲ್ಲ, ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಆದಷ್ಟು ಅದೇ ಒಂದ್ ಸ್ವಲ್ಪ ತಣ್ಣಗಾದ ನಂತರ ಇದನ್ನ ಕೈಯಿಂದ ಮಿಕ್ಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಇದಾಗತ್ತೆ. ಅದಕ್ಕೊಂದ್ ಸ್ವಲ್ಪ ಹಾಲ್ನ ಹಾಕೊಂಡು ನಾವು ಉಂಡೆಯನ್ನ ಕಟ್ಕೋಬೇಕು. ಯಾಕೆಂದ್ರೆ ನಾವ್ ಇದಕ್ಕೆ ಸಕ್ಕರೆ ಪಾಕ ಬರ್ಸಿ ಉಂಡೆಯನ್ನ ಮಾಡ್ತಿಲ್ಲ, ಹಾಗಾಗಿ ಉಂಡೆ ಕಟ್ಬೇಕಾದ್ರೆ ಒಂದ್ ಸ್ವಲ್ಪ ಅದು ಉಂಡೆ ಆಗೋದಕ್ಕೋಸ್ಕರ ನಾವು ಒಂದ್ ಸ್ವಲ್ಪ ಹಾಲನ್ನ ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಉಂಡೆ ನಿಮ್ಗೆ ಎಷ್ಟು ದೊಡ್ಡದ್ ಬೇಕೋ ಚಿಕ್ಕದ್ ಬೇಕೋ ನೋಡ್ಕೊಂಡು ನೋಡಿ ಈ ರೀತಿ ಉಂಡೆಯನ್ನ ಮಾಡ್ಕೋಬೇಕಾಗತ್ತೆ.
ನಿಮ್ಗೆ ಇದು ಒಂದು ಕೆಜಿ ರವೆಗೆ ಒಂದ್ ಐವತ್ತಿಂದ ಐವತ್ತೈದವರೆಗೂ ರವೆ ಉಂಡೆ ಆಗತ್ತೆ. ನಿಧಾನಕ್ಕೆ ಎಲ್ಲಾನು ಒಂದೊಂದಾಗಿ ಈ ರೀತಿ ಉಂಡೆಯನ್ನ ಕಟ್ಕೊಳ್ತಾ ಬರೋಣ. ನೋಡಿ, ನಾನು ಇದನ್ನ ಮಾಡ್ಕೊಂಡಿದ್ದೀನಿ. ನೀಟಾಗಿ ಒಂದೇ ತರ ಮಾಡಿದ್ರೆ ಚೆನ್ನಾಗ್ ಕಾಣುತ್ತೆ ನಿಮ್ಗೆ. ಒಂದು ಚಿಕ್ಕದು ದೊಡ್ಡದು ಆ ತರ ಮಾಡಿದ್ರೆ ಅಷ್ಟು ಚೆನ್ನಾಗಿ ಇರೋದಿಲ್ಲ. ನೋಡಿ, ಈ ರೀತಿ ಬಂದಿದೆ. ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟೊತ್ತು ನೋಡಿದಕ್ಕೆ thanks. Like ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you.